ಮಾಡಿಸ್ತೀನಿ.
ಸರ್, ಮೂರು ಉಪಚುನಾವಣೆ ಏನಾಗುತ್ತೆ ಫಲಿತಾಂಶ?
ನೋಡ್ರಿ, Channapatna, ಯಾದಗಿರಿ, Shiggaon ನಾವು ಗೆಲ್ತೀವಿ. Sanduru ಫಿಫ್ಟಿ ಫಿಫ್ಟಿ ಇದೆ.
ಸರ್, ಬಿಜೆಪಿ ಕಾಲದ ಹಗರಣಗಳನ್ನ ಮತ್ತೆ ತನಿಖೆ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಏನು ದ್ವೇಷದ ರಾಜಕಾರಣ ಅಂತ?
ಇವಾಗ ಫಾರ್ಟಿ ಪರ್ಸೆಂಟ್ ಆಗಿ ಏನಾಯಿತು? ಅದೇ ಆಯ್ತದೆ. ಇವು ಪದೇ ಪದೇ ದ್ವೇಷ ಇದಾಗಬಾರ್ದು. ಅದು Siddaramaiah ನವರಂಥವ್ರು ಇವೆಲ್ಲ ಕೈ ಹಾಕ್ಬಾರ್ದು.
ಕೋವಿಡ್ ಕಾಲದ ವರದಿಯಲ್ಲಿ
ಒಂದು ನಿಮಿಷ ಅಮ್ಮ, ತಪ್ಪಾಗಿದ್ರೆ ನೀರು ಕುಡಿತಾರೆ ಬಿಡಿ, ನಮಗೇನು? ಯಾರು ತಪ್ಪು ಮಾಡಿದಾರೋ ಅವ್ರು ನೀರು ಕುಡಿತಾರೆ.
ವೆಂಟಿಲೇಟರ್ಗಳು ಕೂಡ ಸಾಕಷ್ಟು ಹಗರಣ ಆಗಿದೆ.
ಅದೇನೇ ಇದ್ರೂ ತಪ್ಪಾಗಿದ್ರೆ ನೀರು ಕುಡಿತಾರೆ, ತೊಂದರೆ ಇಲ್ಲ.
ಬಟ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಸರ್.
ಆಗ್ಬಾರ್ದು, ಆಗ್ಬಾರ್ದು.
ಸರ್, ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾರೋ ವಿಚಾರ ಸಾಕಷ್ಟು ಆತಂಕ ಇಲ್ಲ, ಗೊಂದಲ ಇದೆ.
ಅದು ಒಂದು ನಾನು ನೋಡಿದೆ, ಸರಿ ಇಲ್ಲ, ಇದಾಗಬಾರ್ದು, ಆಗ್ಬಾರ್ದು.
ಸರ್, ರವಿ ಗಾಣಿಗ ಅವರು ನೂರು ಕೋಟಿ ರೂಪಾಯಿ ಆಫರ್
ಪ್ಲೀಸ್ ಬಂದ್ರ
ನೂರು ಕೋಟಿ ಸರ್
ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಅಪ್ಪ, ಅವ್ರು ಮೊದಲು ಎಮ್ ಎಲ್ ಎ ಕೆಲಸ ಮಾಡಿ ಬಾಕಿ ಸತ್ಯಾಂಶ ತಿಳ್ಕೊಂಡು ಮಾತಾಡಕ್ಕೆ ಹೇಳಿ. ಇವೆಲ್ಲ ಅವ್ರಿಗೆ ಗೌರವ ಅಲ್ಲ. ಯಾರು ಈ ಥರ ಮಾತಾಡ್ತಾರೋ ಶಾಸಕರಿಗೆ ಅವ್ರಿಗೆ ಗೌರವ ಅಲ್ಲ. ಅವ್ರ ಗೌರವ ಅವರೇ ಕಳ್ಕೊಳ್ಳೋದು ಬೇಡ. Thank you.
Thank you sir.
ಮಾಡಿಸ್ತೀನಿ.
ಸರ್, ಮೂರು ಉಪಚುನಾವಣೆ ಏನಾಗುತ್ತೆ ಫಲಿತಾಂಶ?
ನೋಡ್ರಿ, Channapatna, ಯಾದಗಿರಿ, Shiggaon ನಾವು ಗೆಲ್ತೀವಿ. Sanduru ಫಿಫ್ಟಿ ಫಿಫ್ಟಿ ಇದೆ.
ಸರ್, ಬಿಜೆಪಿ ಕಾಲದ ಹಗರಣಗಳನ್ನ ಮತ್ತೆ ತನಿಖೆ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಏನು ದ್ವೇಷದ ರಾಜಕಾರಣ ಅಂತ?
ಇವಾಗ ಫಾರ್ಟಿ ಪರ್ಸೆಂಟ್ ಆಗಿ ಏನಾಯಿತು? ಅದೇ ಆಯ್ತದೆ. ಇವು ಪದೇ ಪದೇ ದ್ವೇಷ ಇದಾಗಬಾರ್ದು. ಅದು Siddaramaiah ನವರಂಥವ್ರು ಇವೆಲ್ಲ ಕೈ ಹಾಕ್ಬಾರ್ದು.
ಕೋವಿಡ್ ಕಾಲದ ವರದಿಯಲ್ಲಿ
ಒಂದು ನಿಮಿಷ ಅಮ್ಮ, ತಪ್ಪಾಗಿದ್ರೆ ನೀರು ಕುಡಿತಾರೆ ಬಿಡಿ, ನಮಗೇನು? ಯಾರು ತಪ್ಪು ಮಾಡಿದಾರೋ ಅವ್ರು ನೀರು ಕುಡಿತಾರೆ.
ವೆಂಟಿಲೇಟರ್ಗಳು ಕೂಡ ಸಾಕಷ್ಟು ಹಗರಣ ಆಗಿದೆ.
ಅದೇನೇ ಇದ್ರೂ ತಪ್ಪಾಗಿದ್ರೆ ನೀರು ಕುಡಿತಾರೆ, ತೊಂದರೆ ಇಲ್ಲ.
ಬಟ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಸರ್.
ಆಗ್ಬಾರ್ದು, ಆಗ್ಬಾರ್ದು.
ಸರ್, ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾರೋ ವಿಚಾರ ಸಾಕಷ್ಟು ಆತಂಕ ಇಲ್ಲ, ಗೊಂದಲ ಇದೆ.
ಅದು ಒಂದು ನಾನು ನೋಡಿದೆ, ಸರಿ ಇಲ್ಲ, ಇದಾಗಬಾರ್ದು, ಆಗ್ಬಾರ್ದು.
Sir, Ravi Ganiga ಅವರು ನೂರು ಕೋಟಿ ರೂಪಾಯಿ ಆಫರ್
ಪ್ಲೀಸ್ ಬಂದ್ರ
ನೂರು ಕೋಟಿ ಸರ್.
ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಅಪ್ಪ, ಅವ್ರು ಮೊದಲು ಎಮ್ ಎಲ್ ಎ ಕೆಲಸ ಮಾಡಿ ಬಾಕಿ ಸತ್ಯಾಂಶ ತಿಳ್ಕೊಂಡು ಮಾತಾಡಕ್ಕೆ ಹೇಳಿ. ಇವೆಲ್ಲ ಅವ್ರಿಗೆ ಗೌರವ ಅಲ್ಲ. ಯಾರು ಈ ಥರ ಮಾತಾಡ್ತಾರೋ ಶಾಸಕರಿಗೆ ಅವ್ರಿಗೆ ಗೌರವ ಅಲ್ಲ. ಅವ್ರ ಗೌರವ ಅವರೇ ಕಳ್ಕೊಳ್ಳೋದು ಬೇಡ. Thank you.
Thank you sir.